ಛೇ, ನಾನು ಅವಳೊಟ್ಟಿಗೆ ಮಾತು ಬಿಡಬಾರ್ದಾಗಿತ್ತು. ಸ್ನೇಹಿತೆ ನೆನೆದು ನಟಿ Rakshitha ಭಾವುಕ ಪತ್ರ. ಮಾನಸಿಕ ಖಿನ್ನತೆ ಅನ್ನೋದು ಕೆಲವೊಮ್ಮೆ ಆತ್ಮಹತ್ಯೆವರೆಗೂ ಸಹ ಕರೆದುಕೊಂಡು ಹೋಗ್ಬಿಡತ್ತೆ. ಹೌದು, ಇತ್ತೀಚಿನ ವರ್ಷಗಳಲ್ಲಿ ಬೇರೆ ಸಮಸ್ಯೆಗಳಿಂದ ದುಡುಕಿನ ನಿರ್ಧಾರವನ್ನ ಕೈಗೊಳ್ಳುವವರಿಗಿಂತ ಖಿನ್ನತೆಯಿಂದ ಆತ್ಮಹತ್ಯೆ ಮಾಡಿಕೊಳ್ಳೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸ್ನೇಹಿತೆ ಆತ್ಮಹತ್ಯೆ ಮಾಡಿಕೊಂಡಂತಹ ಬಗ್ಗೆ ನಟಿ Rakshitha ಇದೀಗ ಭಾವುಕವಾದಂತಹ ಪೋಸ್ಟನ್ನು ಹಂಚಿಕೊಂಡಿದ್ದಾರೆ. ನಟಿ Rakshitha ಇತ್ತೀಚಿನ ವರ್ಷಗಳಲ್ಲಿ ಸಿನಿಮಾದಲ್ಲಿ ನಟನೆಯನ್ನ ಮಾಡ್ತಾ ಇಲ್ಲ. ಕಿರುತೆರೆ ಕಾರ್ಯಕ್ರಮ ತೀರ್ಪುಗಾರ್ತಿಯಾಗಿ ಗುರುತಿಸ್ಕೊಳ್ತಾ ಇದ್ದಾರೆ. ಇನ್ನು ಸಿನಿಮಾ ನಿರ್ಮಾಣದಲ್ಲಿ ಕೂಡ ತೊಡಗಿಸಿಕೊಂಡಿದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಆಕ್ಟಿವ್ ಆಗಿದ್ದು ಆಗಾಗ್ಗೆ ಪೋಸ್ಟ್ಗಳನ್ನ ಮಾಡ್ತಾ ಇರ್ತಾರೆ. ಇತ್ತೀಚೆಗೆ ಕೊಲ್ಲೂರಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತಹ ತಮ್ಮ ಸ್ನೇಹಿತೆ ವಸುಧಾ ಬಗ್ಗೆ Rakshitha ಸೋಷಿಯಲ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ತಮ್ಮ ಸ್ನೇಹಿತೆ ವಸುಧಾ ಬಗ್ಗೆ ನೋವಿನ ಸಂಗತಿಯನ್ನ ಬಿಚ್ಚಿಟ್ಟ Rakshitha, ನಾನು ವಸು ಜೊತೆ ಐದು ವರ್ಷಗಳಿಗೂ ಹೆಚ್ಚು ಕಾಲ ಟಚ್ನಲ್ಲಿ ಇರಲಿಲ್ಲ, ಆದ್ರೆ ನಾನು ಟಚ್ನಲ್ಲಿ ಇರಬೇಕಾಗಿತ್ತು ಅಂತ ಅನ್ನಿಸ್ತಾ ಇದೆ. ಅವಳಿಗೆ ಮಾತನಾಡೋದಕ್ಕೆ ಯಾರಾದರೂ ಬೇಕಾದಂತಹ ಸಮಯದಲ್ಲಿ ನಾನು ಅವಳೊಂದಿಗೆ ಇರಬೇಕಾಗಿತ್ತು ಅಂತ ಅನ್ನಿಸ್ತಾ ಇದೆ. ನನ್ನ ಸ್ನೇಹಿತೆ ಆಗಸ್ಟ್ ಇಪ್ಪತ್ತೇಳರಂದು ಕೊಲ್ಲೂರಿನಲ್ಲಿ ಆತ್ಮಹತ್ಯೆಯನ್ನ ಮಾಡಿಕೊಂಡ್ಲು. ಮಿಸ್ you ವಸು ಅಂತ ನೋವನ್ನ ತೋಡ್ಕೊಂಡಿದ್ದಾರೆ Rakshitha. ಖಿನ್ನತೆ ಅನ್ನೋದು ನಿಜ, ಇದಕ್ಕೆ ಥೆರಪಿ ಪಡೆದುಕೊಳ್ಳಿ, ಸ್ನೇಹಿತರೊಂದಿಗೆ ಮಾತನಾಡಿ, ದಯವಿಟ್ಟು ಒಂಟಿಯಾಗಿರ್ಬೇಡಿ ಅಂತ ಮತ್ತೊಂದು ಪೋಸ್ಟ್ನಲ್ಲಿ Rakshitha ಬರೆದುಕೊಂಡಿದ್ದಾರೆ. ಸ್ನೇಹಿತೆ ವಸುಧಾ ಜೊತೆಗಿನ ಫೋಟೋವನ್ನ ಹಂಚಿಕೊಂಡು Rakshitha ಭಾವುಕರಾಗಿದ್ದಾರೆ. Varun M, Speed Plus Karnataka, Bengaluru.